ಸಿ. ಅಶ್ವಥ್ ಜನನ ಡಿಸೆಂಬರ್ 29, 1939. ಸ್ಥಳ ಬೆಂಗಳೂರು. ತಂದೆ ತಾಯಿ ಶ್ರೀಧರರಾಯರು ಮತ್ತು ಶಾರದಮ್ಮ. ಪತ್ನಿ ಚಂದ್ರ. ಕಾರ್ಯಕ್ಷೇತ್ರ ಕಲೆ ಮತ್ತು ಸಂಗೀತ. ಆಧುನಿಕ Kannada ಕಾವ್ಯವನ್ನು, ಅದರಲ್ಲೂ ನವೋದಯ ಕಾವ್ಯವನ್ನು ಕನ್ನಡದ ಮನೆ ಮನೆಗೆ ತಲುಪಿಸಿದವರು ಸಿ. ಅಶ್ವಥ್. ದಾರ್ಶನಿಕ ಶಿಶುನಾಳ ಶರೀಫ್, ರಾಷ್ಟ್ರಕವಿ ಕುವೆಂಪು, ಮಲ್ಲಿಗೆ ಕವಿ ಕೆ.ಎಸ್. ನರಸಿಂಹಸ್ವಾಮಿ, ಬಿ. ಆರ್. ಲಕ್ಷ್ಮಣರಾವ್ ಸೇರಿದಂತೆ ಹಲವಾರು ಹೆಸರಾಂತ ಸಾಹಿತಿಗಳು ರಚಿಸಿದ ಕವಿತೆಗಳಿಗೆ ರಾಗ ಸಂಯೋಜಿಸಿ ಹಾಡಿ ಕನ್ನಡಿಗರ ಮನೆ ಮನೆಯಲ್ಲೂ ಸುಗಮ ಸಂಗೀತದ ಕಂಪು ಪಸರಿಸುವಂತೆ ಮಾಡಿದವರು ಶ್ರೇಷ್ಠ ಗಾಯಕ, ಸಂಗೀತ ಸಂಯೋಜಕರೂ ಆದ ಸಿ. ಅಶ್ವಥ್. ಬಾಲ್ಯ ಮತ್ತು ಶಿಕ್ಷಣ. ಬಾಲ್ಯದಿಂದಲೇ ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದ ಇವರು ಹಿಂದೂಸ್ಥಾನಿ ಸಂಗೀತವನ್ನು ದೇವಗಿರಿ ಶಂಕರ್ರಾವ್ ಅವರ ಬಳಿ ಕಲಿತರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ವಿಜ್ಞಾನ ಪದವಿ ಪಡೆದ ಅಶ್ವಥ್ ಕಾಲೇಜು ದಿನಗಳಿಂದಲೇ ಕವಿತೆಗಳಿಗೆ ಸ್ವರ ಸಂಯೋಜನೆ ನೀಡುತ್ತಾ ಬಂದವರು. ನಂತರ ನಾಟಕಗಳಿಗೂ ಸಂಗೀತ ನೀಡಿದವರು. ವೃತ್ತಿ ಜೀವನ. ಸಿ. ಅಶ್ವಥ್ ಅವರು 1992ರಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ನಿವೃತ್ತರಾಗುವ ಮೊದಲು 27 ವರ್ಷಗಳ ಕಾಲ ಭಾರತೀಯ ದೂರವಾಣಿ ಇಂಡಸ್ಟ್ರೀಸ್ಗೆ ಸೇವೆ ಸಲ್ಲಿಸಿದ್ದಾರೆ. ಸಾಧನೆ. ಸಿ. ಅಶ್ವಥ್ ಅವರ ಸಾಧನೆ ರಂಗಭೂಮಿ, ಸುಗಮ ಸಂಗೀತ ಮತ್ತು ಚಲನಚಿತ್ರ ಈ ಮೂರು ಕ್ಷೇತ್ರಗಳಲ್ಲಿ ವಿಸ್ತರಿಸಿದೆ. ಪಿ. ಕಾಳಿಂಗರಾವ್ ಮತ್ತು ಅನಂತಸ್ವಾಮಿ ಭಾವಗೀತಾ ಯುಗಗಳನ್ನು ಕಂಡ ಕನ್ನಡಿಗರಿಗೆ ಅಂತಹದ್ದೇ ಮತ್ತೊಂದು ಭವ್ಯ ಲೋಕ ಸೃಷ್ಟಿಸಿಕೊಟ್ಟವರು ಸಿ. ಅಶ್ವಥ್. ಕೆ.ಎಸ್. ನರಸಿಂಹಸ್ವಾಮಿಗಳ ಮೈಸೂರು ಮಲ್ಲಿಗೆ ಹಾಡುಗಳು ಸಿ. ಅಶ್ವಥ್ ಅವರ ಧ್ವನಿಯಲ್ಲಿ ಹೊಸ ತರಂಗಗಳನ್ನೇ ಸೃಷ್ಟಿಸಿದವು. Kannada ಸಂಗೀತ ಲೋಕದ ಇತಿಹಾಸದಲ್ಲಿಯೇ ಅಚ್ಚಳಿಯದಂತೆ ಉಳಿದಿರುವ ಕನ್ನಡವೇ ಸತ್ಯ ಕಾರ್ಯಕ್ರಮ ಆಯೋಜಿಸಿದ ಶ್ರೇಯಸ್ಸು ಕೂಡ ಅಶ್ವತ್ಥರದ್ದು.
ಕರ್ನಾಟಕದಲ್ಲಷ್ಟೇ ಅಲ್ಲ, ವಿದೇಶಗಳಲ್ಲೂ Kannada ಭಾವಗೀತೆಗಳ ಕಂಪು ಬೀರುವಂತೆ ಮಾಡಿದವರು ಸಿ. ಅಶ್ವಥ್. ಕೆಲವೊಮ್ಮೆ ಇವರ ವೈವಿಧ್ಯತೆ ಅಚ್ಚರಿ ಹುಟ್ಟಿಸುತ್ತದೆ. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಎಂದಾಗ ಆ ಧ್ವನಿಯಲ್ಲಿದ್ದ ಉತ್ಸಾಹ ಸಭಿಕರನ್ನೆಲ್ಲ ಹುಚ್ಚೆದ್ದು ಕುಣಿಸುತ್ತಿತ್ತು. ಇನ್ನು ಶಿಶುನಾಳ ಶರೀಫರ ತರವಲ್ಲ ತಗಿ ನಿನ್ನ ತಂಬೂರಿ, ಬಾಯಿಲ್ಲಿ ಸಂಭವಿಸು ಎಂಬ ಅಬ್ಬರದ ಜೋರಾದ ದನಿ ಒಂದೆಡೆಯಾದರೆ, ತೆಂಗುಗರಿಗಳ ಚಾಮರಕ್ಕೆ ಹಾಯೆಂದು ಮೌನವು ಮಲಗಿತು ಎಂದು ನಯವಾಗಿ ಹಾಡುತ್ತಾ ಕೇಳುಗರ ಮನಕ್ಕೆ ಇಂಪಿನ ತಂಪೆರೆಯುತ್ತಿತ್ತು. ಅವರ ನಿರ್ದೇಶನದಲ್ಲಿ ನಿರಂತರ ಜೊತೆಗಿದ್ದ ರತ್ನಮಾಲಾ ಪ್ರಕಾಶ್, ಮಾಲತಿ ಶರ್ಮಾ ಅವರ ಸಮಕಾಲೀನ ಸುಬ್ಬಣ್ಣ, ಸುಲೋಚನಾ, ನಂತರದ ತಲೆಮಾರಿನ ಬಿ.ಆರ್. ಛಾಯಾ, ಸಂಗೀತ ಕಟ್ಟಿ, ಪಲ್ಲವಿ, ಅರ್ಚನಾ ಉಡುಪ ಮುಂತಾದ ಹಾಡುಗಾರರಲ್ಲಿ ಸೊಬಗಿನ ಮಾಧುರ್ಯ ತೆಗೆದಿದ್ದಾರೆ. ಅಷ್ಟೇ ಏಕೆ, SP Balasubrahmanyam, doctor Rajkumar, Janaki, P Susheela ಅವರಂತಹ ಗಾಯಕರು ಸಿ. ಅಶ್ವಥ್ ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡಿ ಮೂಡಿರುವ ಪರಿ ವಿಶಿಷ್ಟ ಸೊಬಗಿನದ್ದು. ಭಾವಗೀತೆಗಳ ಯುಗದಲ್ಲಿ ಕಾಲಿಟ್ಟ ಸಿ. ಅಶ್ವಥ್ ಸಿನಿಮಾ ಸಂಗೀತದಲ್ಲೂ ಸಾಕಷ್ಟು ಬದಲಾವಣೆಯನ್ನು ತಂದರು. ಅವರ ಸಂಗೀತ ಸಂಯೋಜನೆಯ ಕಾಕನಕೋಟೆ, ಸ್ಪಂದನ ಮುಂತಾದವು ಅವರ ಪ್ರಾರಂಭದ ದಿನಗಳಲ್ಲೇ ಸಿನಿಮಾ ಲೋಕದಲ್ಲಿ ವಿಶಿಷ್ಟವೆನಿಸಿದ್ದವು. ಮೈಸೂರು ಮಲ್ಲಿಗೆ, ಸಂತ ಶಿಶುನಾಳ ಶರೀಫ್ ಗೀತೆಗಳು ಸಿನಿಮಾದಲ್ಲೂ ಇನಿದನಿ ಮೂಡಿಸಿದವು. ಅದೇ ಸೊಬಗನ್ನು ನಂತರದ ವರ್ಷಗಳಲ್ಲಿ ಮೂಡಿಬಂದ ನಾಗಮಂಡಲ ಭವ್ಯತೆಯಿಂದ ಮೆರೆಸಿತು. ಸಿ. ಅಶ್ವಥ್ ಸಂತ ಶಿಶುನಾಳ ಶರೀಫ್, ಮೈಸೂರು ಮಲ್ಲಿಗೆ, ಚಿನ್ನಾರಿ ಮುತ್ತ, ಕೊಟ್ರೇಶಿ ಕನಸು ಮುಂತಾದ ಸಿನಿಮಾಗಳಿಗೆ ಚಿತ್ರಕಥೆಯನ್ನು ಬರೆದಿದ್ದಾರೆ. ಇವರು ಸ್ವಂತ ಸಂಗೀತ ನಿರ್ದೇಶನದ ಹೊರತಾಗಿ GK Venkatesh, Rajan Nagendra, Vijaya Bhaskar, Rangarao, Hamsalekha, V Manohar, Ilaiyaraaja ಮುಂತಾದ ಹಿರಿಯ ಮತ್ತು ಇತ್ತೀಚಿನ ಸಂಗೀತ ನಿರ್ದೇಶಕರು ಸಂಗೀತ ನೀಡಿರುವ ಹಲವಾರು ಚಿತ್ರಗಳಿಗೆ ತಮ್ಮ ಧ್ವನಿಯನ್ನು ಧಾರೆ ಎರೆದಿದ್ದಾರೆ. ರಾಜ, ಶುಭಂ, ಮಠ, ಶಿಷ್ಯ, ಅಮೃತಧಾರೆ, ಡೆಡ್ಲಿ ಸೋಮ, ವೀರು, ತಿಮ್ಮ, ಹಠವಾದಿ, ದೇವಿ ಇಂತಹ ಕೆಲವು ಚಿತ್ರಗಳಿಗೆ ಇವರು ಹಿನ್ನೆಲೆ ಗಾಯಕರಾಗಿದ್ದಾರೆ.
ಒಂದು ದಶಕದಲ್ಲಿ ಸಿ. ಅಶ್ವಥ್ Kannada ದಲ್ಲಿ 20ಕ್ಕೂ ಹೆಚ್ಚು ಚಿತ್ರಗಳಿಗೆ ಸಂಗೀತ ನೀಡಿದ್ದಾರೆ ಮತ್ತು ಅದೇ ಸಮಯದಲ್ಲಿ ಅವರು ತಮ್ಮ ಅರ್ಧದಷ್ಟು ಸಂಯೋಜನೆಗಳಿಗೆ ರಾಷ್ಟ್ರೀಯ ಅಥವಾ ರಾಜ್ಯ ಸರ್ಕಾರದ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇನ್ನು ಕಿರುತೆರೆಯ ಧಾರಾವಾಹಿಗಳಲ್ಲಿ ಅದರಲ್ಲೂ ಮಾಯಾಮೃಗ, ಮುಕ್ತ, ಗುಪ್ತಗಾಮಿನಿ, ಮನ್ವಂತರ ಹಾಡುಗಳು ಇನ್ನಿಲ್ಲದಂತೆ ನಮ್ಮನ್ನಾವರಿಸಿಬಿಡುತ್ತವೆ. ಅಷ್ಟೊಂದು ಮಂತ್ರಮುಗ್ಧ ಆಕರ್ಷಣೆ ಇದೆ ಅವರ ಸಂಗೀತಕ್ಕೆ. ಸಿ. ಅಶ್ವಥ್ ಪ್ರಸಿದ್ಧ ಗಾಯಕರು, ಸಂಗೀತ ಸಂಯೋಜಕರು, ಗಾನ ಕೋಗಿಲೆ. ಅವರು ಗಾಯಕರಾಗಿದ್ದುಕೊಂಡು ತಾವೇ ಅನೇಕ ಸಂಯೋಜನೆಗಳಲ್ಲಿ ಹಾಡನ್ನೂ ರಚಿಸಿದ್ದಾರೆ. ಭಾವಗೀತೆಗಳನ್ನು ಹಾಡಿ ಜನಸಾಮಾನ್ಯರಿಗೂ ತಲುಪುವಂತೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಪ್ರಶಸ್ತಿಗಳು. ಕರ್ನಾಟಕದಲ್ಲಿ ರಂಗಭೂಮಿ ಸಂಗೀತ ಕ್ಷೇತ್ರದಲ್ಲಿ ಅತ್ಯುತ್ತಮ ಕೊಡುಗೆಗಾಗಿ ಕರ್ನಾಟಕ ನಾಟಕ ಅಕಾಡೆಮಿ ಇವರಿಗೆ 1994ರಲ್ಲಿ ಫೆಲೋಶಿಪ್ ನೀಡಿತು. ಸಿ. ಅಶ್ವಥ್ ಅವರಿಗೆ ಚಲನಚಿತ್ರ ಸಂಗೀತ ನಿರ್ದೇಶನಕ್ಕಾಗಿ 3 ಬಾರಿ ರಾಜ್ಯ ಪ್ರಶಸ್ತಿ ದೊರೆತಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸುಗಮ ಸಂಗೀತ ಕ್ಷೇತ್ರದ ಸೇವೆಗಾಗಿ ಪ್ರತಿಷ್ಠಿತ ಸಂತ ಶಿಶುನಾಳ ಶರೀಫ ಪ್ರಶಸ್ತಿಯೂ ದೊರೆತಿದೆ. ಬೆಂಗಳೂರು ಗಾಯನ ಸಮಾಜದಿಂದ ವರ್ಷದ ಕಲಾವಿದ ಪ್ರಶಸ್ತಿ ಮೊದಲ್ಗೊಂಡು ಹಲವಾರು ಗೌರವ ಪ್ರಶಸ್ತಿ ಸನ್ಮಾನಗಳ ಪುರಸ್ಕೃತರು ಇವರು. ಸುಗಮ ಸಂಗೀತ ಕ್ಷೇತ್ರದ ಅಶ್ವತ್ಥ ವೃಕ್ಷ ಸಿ. ಅಶ್ವಥ್. 1000 ಗಾಯಕ ಗಾಯಕಿಯರ ಸಮೂಹ ಗಾನದಲ್ಲಿ ಅರಮನೆ ಮೈದಾನದಲ್ಲಿ ಲಕ್ಷ ಲಕ್ಷ ಶ್ರೋತೃಗಳ ಮುಂದೆ ಕನ್ನಡವೇ ಸತ್ಯ ಕಾರ್ಯಕ್ರಮ ನೀಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ದೇಶ ವಿದೇಶದಲ್ಲೂ ನೀಡಿದ ಸುಗಮ ಸಂಗೀತ ಕಾರ್ಯಕ್ರಮಗಳು ಕನ್ನಡತನವನ್ನು, ಇಲ್ಲಿಯ ಸಾಹಿತ್ಯದ ಸತ್ವ ಸಾರವನ್ನು ಎತ್ತರಕ್ಕೆ ಕೊಂಡೊಯ್ದು ಅವರೇ ಹಾಡಿದ ಗೀತೆಯಂತೆ ಬದುಕು ಮಾಯೆಯ ಮಾಟ ಎನ್ನುತ್ತಲೇ ಅವರು ಹುಟ್ಟಿದ ದಿನವೇ, ಅಂದರೆ ಡಿಸೆಂಬರ್ 29, 2009ರಲ್ಲಿ ಇಹಲೋಕ ತ್ಯಜಿಸಿದರು.